ಸರ್ ಇವಾಗ ಅದು ಬ್ಯಾನರ್ flux ಪ್ರಿಂಟಿಂಗ್ ಮಷೀನ್ ಅಂತ ಹೇಳಿ ಸರ್ ಅದು. ಅದರಲ್ಲಿ ಏನೇನು ಪ್ರಿಂಟ್ ಆಗ್ತಾವ ಸರ್, ವಿನೈಲ್, ಆಮೇಲೆ ಸ್ಟಿಕ್ಕರ್ ಸರ್, ಆಮೇಲೆ ಮೆಸ್ ಪ್ರಿಂಟಿಂಗ್ ಅಂತ ಬೀಳುತ್ತೆ ಸರ್ ಅದು. ಆಮೇಲೆ ಸ್ಟಿಕ್ಕರ್ಸ್ ಕೂಡ ನಾವು ರೆಡಿ ಮಾಡಿ ಕೊಡ್ತೀವಿ ಸರ್.
ಸ್ಟಿಕ್ಕರ್ಸ್ ಕೂಡ ರೆಡಿ ಅದು ಹಿಂಗ ಹರಿದ್ಬಿಟ್ಟು ಹಿಂಗ ಹಚ್ತಾರಲ್ಲ ಗೋಡೆಗೆ
ಅಷ್ಟಿಲ್ಲ, ಅದು ಕೂಡ ನಾವು ಅದರಲ್ಲಿ ಪ್ರಿಂಟ್ ಹಾಕೋದು ಸರ್.
ನೋಡಣ್ರಿ.
ಓಕೆ, ನೋಡೋಣ ಬರ್ರಿ ಸರ್ ನಾವು ಹೋಗೋಣ.
ಬರ್ರಿ.
ಸರ್ ಇದು ಗೋಲ್ಡನ್ ಟೆಕ್ ಮಷಿನ್ ಅಂತ ಹೇಳಿ ಸರ್ ಇದು. ತುಂಬಾ ಚೆನ್ನಾಗಿದೆ ಸರ್ ಇದು.
ಏ ಹೆವಿ ಮಷಿನ್ ರೀ ಇದು, ದೊಡ್ಡ ಮಷಿನ್ ಐತಿ ನಿಮ್ಮಲ್ಲಿ.
ದೊಡ್ಡ ಮಷಿನ್ ಸರ್ ನಮ್ಮಲ್ಲಿ. ಇಲ್ಲಿ ಈ ಮಷಿನ್ 10 ಫೀಟ್ ಮಷಿನ್ ಸರ್ ಇದು ವಿಡ್ತ್. ನಾವು ಹೈಟ್ ಎಷ್ಟು ಬೇಕಾದ್ರೂ ನಾವು ಮಾಡ್ಕೋಬೋದು ಸರ್, ಅದು ನಮ್ಮ ಕೈಲಿ ಇರುತ್ತೆ ಸರ್ ಅದು.
ಹೈಟ್ ಎಷ್ಟು ಬೇಕಾರಾಗತ್ತೆ.
ಮಿನಿಮಮ್ 10 ಫೀಟ್ ವಿಡ್ತ್ ಮಾತ್ರ ಇದರಲ್ಲಿ ಬರುತ್ತೆ ಸರ್ ಇವಾಗ ಏನ್ರಿ. ಆಮೇಲೆ ಇದು ದೊಡ್ಡ ಮಷಿನ್ ಸರ್. kustagi ಯಲ್ಲಿ ಈ ತರ ಯಾವ ಮಷಿನ್ ಇಲ್ಲ ಸರ್.
kustagi ಯಲ್ಲೇ ದೊಡ್ಡ ಮಷಿನ್ ಇದು, ಫ್ಲೆಕ್ಸ್ ದೊಡ್ಡ ಮಷಿನ್.
kustagi ಯಲ್ಲೇ ದೊಡ್ಡ ಮಷಿನ್ ಸರ್ ಈ ತರ ಇಲ್ಲಿ kustagi ಯಲ್ಲಿ. ದೊಡ್ಡ ಮಷಿನ್ ಸರ್ ಇದು. ಆಮೇಲೆ ಇದರಲ್ಲಿ ಅದೇ ಹೇಳಿದ್ನಲ್ಲ ಸರ್ ಇವಾಗ ವಿನೈಲು ಮೆಸ್ಸು ಮತ್ತೆ ಎಲ್ಲವನ್ನು ನಾವು ಪ್ರಿಂಟ್ ಇದ್ರೊಳಗ ಪ್ರಿಂಟ್ ಆಗುತ್ತೆ ಸರ್ ಇವಾಗ.
ಇದ್ರೊಳಗ ಪ್ರಿಂಟ್ ಆಗುತ್ತೆ.
ಇದು ಕಂಪಲ್ಸರಿ AC ಬೇಕೇ ಬೇಕು ಸರ್ ಇದಕ್ಕೆ.
ಇದಕ್ಕೆ AC ಬೇಕ್ರಿ?
AC ಬೇಕು ಸರ್. AC ಇರ್ಲಿಲ್ಲ ಅಂದ್ರೆ ಇದು ಇಂಕ್ ಒಂದ್ ಸ್ವಲ್ಪ ಸಪ್ಲೈ ಆಗಲ್ರಿ, ಮೆಲ್ಟ್ ಇದು ಸಾಲಿಡ್ ಆಗಿಬಿಡ್ತ್ರಿ ಅದು.
ಮೆಲ್ಟ್ ಆಗ್ಬಿಡತ್ತೆ. ಅಲ್ಲ, ಈಗ ಸಾಯಂಕಾಲ ಹೋಗುವಾಗ
ಸಾಯಂಕಾಲ ಹೋಗ್ಬೇಕಾರೆ ಸರ್ ನಾವು ಎಡ್ ಇಲ್ಲಿ ಇರ್ತಲ್ರಿ, ಅದನ್ನ ಎಡ್ ರೂಮಿಗೆ ತಗೊಂಡೋಗಿ ಅಲ್ಲಿ
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇದನ್ನ ಸೆಟ್ ಮಾಡಿ ಇದಕ್ಕ ಸಾಲ್ವೆಂಟ್ ಹಾಕಿ ಎಲ್ಲ ಇದನ್ನ ಪ್ಯಾಕ್ ಮಾಡಿ ನಾವು ಮನೆಗೆ ಹೋಗೋದು ಸರ್.
ಹ್ಮ್ ಹ್ಮ್ ಆ AC ಅವಾಗೇನ್ ಬಂದ್ ಮಾಡ್ಬೋದು?
ಅವಾಗ ಬಂದ್ ಮಾಡ್ತೀವಿ ಸರ್. ಹೊಳ್ಳಿ ಮತ್ತೆ ತಿರ್ಗಾ ಮಷಿನ್ ಆಪರೇಟ್ ಮಾಡ್ಬೇಕಾದ್ರೆ ಅವಾಗ ಸ್ಟಾರ್ಟ್ ಮಾಡ್ಲೇಬೇಕು ಸರ್.
ಬಂದ್ ಮಾಡ್ಬೋದು. ಬೆಳಗ್ಗೆ ಬಂದಾಗನೇ ಚಲೋ. ಓಕೆ.
ಎಗ್ರೀಸ್ ಅಂಗಡಿ ಬ್ಯಾನರ್ ಇದೆ.
ಹ್ಮ್
ಇವರು ನಿನ್ನೆ ಸಾಯಂಕಾಲ ಬಂದು DTP ಮಾಡಿಸೆಲ್ಲ ಹೋಗಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ ಬೇಕಂತ ಹೇಳಿದ್ರೆ ಇವಾಗ ಹಂಗಾಗಿ ನಾವು ಪ್ರಿಂಟ್ ಮಾಡಿ ಇಟ್ಟಿವಿ ಸರ್ ಇವಾಗ.
ಈಗ ಹಾಕ್ಸೋಕಿನ ಮುಂಚೆ ಒಂದ್ಸರಿ ತೋರಿಸ್ತೀರ ಅವ್ರಿಗೆ, ಅವ್ರ ಮೊಬೈಲ್ಗೆ ಕಳಿಸ್ತೀರಲ್ರಿ?
ತೋರಿಸ್ತೀವಿ ಸರ್ ನಾವು ಅವ್ರಿಗೆ ವಾಟ್ಸಪ್ಗೆ ಹಾಕ್ತೀವಿ ಸರ್ ನಾವು.
ಹಾ ಹಾ
ಅವ್ರು ಹೂ ಅಂದ್ ಬಂದ್ರ, ಹೂ ಅಂದ್ರ ಅವ್ರು ಕನ್ಫರ್ಮೇಶನ್ ಮಾಡಿದ ತಕ್ಷಣ ನಾವು ಪ್ರಿಂಟ್ ಹಾಕ್ತೀವಿ, ಇಲ್ಲಾಂದ್ರೆ ಪ್ರಿಂಟ್ ಮಾಡಲ್ಲ ಸರ್ ನಾವು.
ಹಾಕಲ್ಲ. ಯಾಕಂದ್ರೆ ಹಾಕಿದ್ಮೇಲೆ ಈಗ ಪ್ರಿಂಟ್ ಆದ್ಮೇಲೆ ತಪ್ಪಾಗೈತಿ, ಇದು ಸರಿ ಇಲ್ಲ, ಒಂದ್ ನಂಬರ್ ತಪ್ಪೈತಿ ಅಂದ್ರೆ ಅವಾಗ ಏನ್ ಮಾಡ್ತೀರಿ?
ಅದು ಒಂದ್ ಸರ್. ಸರ್. ಸರ್ ಅವಾಗ ಏನಿಲ್ಲ ಸರ್, ನಾವು ಆಲ್ಮೋಸ್ಟ್ ಆಲ್ 90% ನಾವು ಕನ್ಫರ್ಮೇಶನ್ ಅವ್ರು ಹೂ ಅಂದ್ರೆ ಮಾತ್ರ ಪ್ರಿಂಟ್ ಹಾಕ್ತೀವಿ ಸರ್ ನಾವು, ಇಲ್ಲಾಂದ್ರೆ ಪ್ರಿಂಟ್ ಹಾಕಲ್ಲ ಸರ್ ನಾವು.
ಪ್ರಿಂಟ್ ಹ್ಮ್ ಹ್ಮ್ ಹಾಕಲ್ಲ.
ಹಾಕಲ್ರಿ.
ಓಕೆ.
ಯಾಕಂದ್ರೆ ಒಂದ್ಸರಿ ಪ್ರಿಂಟ್ ಹಾಕಿದ ತಕ್ಷಣ ಅದು ನಮಗ ವೇಸ್ಟ್ ಆಗಿಬಿಡ್ತೈತ್ರಿ ಅದು. ಸೊ ಅವ್ರು ಬಂದು ಗಲಾಟೆ ಮಾಡ್ತಾರೆ, ನಾವ್ ಹೇಳಿಲ್ಲ ನೀವ್ ಯಾಕೆ ನಮಗ ಪ್ರಿಂಟ್ ಹಾಕಿದ್ರಿ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಆಲ್ಮೋಸ್ಟ್ ಆಲ್ ನಾವು ಫೋನಲ್ಲಿ ಹೇಳಿದ ತಕ್ಷಣ ಪ್ರಿಂಟ್ ಹಾಕೋದು ಬಹಳ ಕಡಿಮೆ ಸರ್.
ಹ್ಮ್ ಅವ್ರದ್ದು ಓಕೆ ತಗೊಂಡೇ ನೀವು ಓಕೆ ಮಾಡೋದು, ಇಲ್ಲಾಂದ್ರೆ ಹಾಕಲ್ಲ.
ಅವ್ರು ಓಕೆ ತಗೊಂಡ್ ಮಾತ್ರ ನಾವು ಪ್ರಿಂಟ್ ಹಾಕೋದು ಸರ್, ಇಲ್ಲಾಂದ್ರೆ ಹಾಕಲ್ಲ
ಓಕೆ ಸರ್, ಹೆವಿ ಮಷೀನ್ ಇದು. ಇದು ಎಲ್ಲಿಂದ ತರಿಸಿರ್ತೀರಿ? ಇದ್ರ ಬಗ್ಗೆ ಒಂಚೂರು ಎಕ್ಸ್ಪ್ಲೇನ್ ಮಾಡ್ರಿ.
ಸರ್. ಇದು ಹೈದರಾಬಾದ್ನಿಂದ ತರಿಸಿದ್ ಸರ್ ನಮ್ಮ ಬ್ರದರ್.
ಹ್ಮ್ ಹ್ಮ್
ಮತ್ತೆ ಇದು ಎಲ್ಲ ಟ್ರಾನ್ಸ್ಪೋರ್ಟ್ ಗಿನ್ಪೋರ್ಟ್ ಎಲ್ಲ ವೆಹಿಕಲ್ ಅಲ್ಲಿ ಆಗಿರೋದು ಸರ್ ಇದು.
ಹೌದು. ಹ್ಮ್ ಹ್ಮ್
ಇಲ್ಲಿ ಬಂದ ತಕ್ಷಣ ಕ್ರೇನ್ ಅಲ್ಲಿ ಶಿಫ್ಟ್ ಮಾಡಿರೋ ಸರ್ ಇದನ್ನ.
ಟ್ರೈನಾಗ ಶಿಫ್ಟ್ ಮಾಡಿ.
ಕ್ರೇನ್ ಅಲ್ಲಿ ಶಿಫ್ಟ್ ಮಾಡಿರೋದು.
ಹ್ಮ್ ಹ್ಮ್ ಏನ್ ಬೀಳುತ್ತೆ ಇದ್ರ ರೇಟು?
ಇವೆಲ್ಲ ಪಾರ್ಟ್ಸ್ ಸರ್ 20 ಲ್ಯಾಕ್ ವರೆಗೆ ಬೀಳುತ್ತೆ ಸರ್ ಇದು.
ಇದು 20 ಲ್ಯಾಕ್.
20 lac sir.
ಓಹೋ.
ನೀವು ಸೆಕೆಂಡ್ ಹ್ಯಾಂಡ್ ತಂದಿದ್ದ ಇದು ಹೊಸದ?
ಹೊಸದ ಸರ್, ನ್ಯೂ ಮಾಡಲ್ ಸರ್. ನಮ್ದು ಹೊಸ sir, new model.
ಹೊಸದೇ ತಂದಿರಿ? Okay sir, okay, super. ಈಗ ನಿಮ್ಮಲ್ಲಿ ಫ್ಲೆಕ್ಸ್ ಹಾಕ್ಸಕ್ ಬರ್ತಾರಲ್ಲ, ಈ ಜನ ಯಾವ್ಯಾವ ತರ ಬರ್ತಾರ, ಯಾವ್ಯಾವ ಏನೇನ್?
ಹಾಂ ಸರ್.
ಈಗಂತೂ ನೀವು ಹೇಳಿದ್ರಿ ಇದು ಎಗ್ ರೈಸ್ ಪ್ರಿಂಟ್ ಕೊಡ್ರಿ ಅಂತ.
ಸರ್, ಈಗ ನಮ್ಮಲ್ಲಿ flux ಹಾಕ್ಸಕ್ ಬರ್ತಾರಲ್ಲ ಸರ್, ಫಸ್ಟ್ಗೆ ಅಲ್ಲಿ DTP ಮಾಡಿಸ್ತಾರೆ.
ಹ್ಮ್ ಹ್ಮ್
ಕೆಲವೊಬ್ರು DTP ಮಾಡಿಸಿ ಆಮೇಲೆ 1 ಅವರ್ ಬಿಟ್ಟು ಹೇಳ್ತೀನಿ ನಿಮ್ಗ, ಫೈನಲ್ ಮಾಡ್ತೀನಿ, 2 ಅವರ್ಸ್ ಬಿಟ್ಟು ಹೇಳ್ತೀನಿ ಅಂತಂದ್ ಹೇಳಿ ಹೇಳ್ತಾರೆ.
ಹ್ಮ್ ಹ್ಮ್
ಆಮೇಲೆ ಅದರಲ್ಲಿ ಏನಾದ್ರು ತಿದ್ದುಪಡಿ ಇತ್ತಂದ್ರ ನಮಗ ಅವ್ರು ಕಾಲ್ ಮಾಡಿ ಹೇಳ್ತಾರೆ.
ಹ್ಮ್
ಸೊ ಒಂದೊಂದ್ಸರಿ ಲೇಟ್ ಆಗುತ್ತೆ, ಒಂದೊಂದ್ಸರಿ ಜಲ್ದಿನ ಆಗುತ್ತೆ ಸರ್.
ಹ್ಮ್
ಆಮೇಲೆ ಕೆಲವೊಬ್ರು ಒಂದೊಂದ್ಸರಿ ಊರಲ್ಲಿ ಡೆತ್ ಆಗ್ಬೇಕಾದ್ರನ 12 ಗಂಟೆ ಸುಮಾರು, ರಾತ್ರಿ 1 ಗಂಟೆ ಸುಮಾರು ಕಾಲ್ ಮಾಡಿ, ಹಿಂಗ್ ಸರ ನಮ್ಮ ಮನೆಯವ್ರು ಈ ತರ ಡೆತ್ ಆಗಿದಾರ, ನಮ್ಗೆ ಅರ್ಜೆಂಟ್ ಬ್ಯಾನರ್ ಬೇಕು, ಪ್ರಿಂಟ್ ಹಾಕಿ ಕೊಡು ಒಂದು ಸಮಯದಲ್ಲೂ ಸರ ನಾವು ಆ ಸಮಯದಲ್ಲಿನ ಎದ್ದು ಬಂದು ನಾವು ಪ್ರಿಂಟ್ ಹಾಕಿ ಸರ್ವಿಸ್ ಕೊಟ್ಟಿದ್ದನ್ನ ಐತಿ ಸರ್.
ಹ್ಮ್ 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 ಅವಾಗ ಹಾಕ್ಬಿಡ್ತೀರಿ?
ಅವಾಗ ಹಾಕ್ಕೊಟ್ಟಿವಿ ಸರ್ ಸರ್ವಿಸ್ ಕೆಲವೊಂದ್ಸರಿ.
ಅಲ್ಲ, ರಾತ್ರಿ ಹೊತ್ನ್ಯಾಗನು ಬಂದು ನಿಮ್ಗೆ ಪ್ರಿಂಟ್ ಹಾಕೊಡಂತ ಕಲಿ ಬಿಡ್ಬಿಡ್ತಾರ.
ಹಾಕೊಡಂತ ಕಲೆ ಬಿದ್ದಾಗ ನಾವು ಪ್ರಿಂಟ್ ಹಾಕ್ಕೊಟ್ಟಿವಿ ಸರ್ ಅವ್ರಿಗೆ.
ಅಯ್ಯೋ ದೇವ್ರೆ, ಕಷ್ಟ.
ಹಾ ಸರ್. ಇಲ್ಲ ಸರ್, ಮತ್ತೆ ಒಬ್ರು ಅತಿಯಾದ ಪ್ರೀತಿ ಇಟ್ಕೊಂಡಿರ್ತಾರೆ, ಅರ್ಜೆಂಟ್ ನಮ್ಗೆ ಬೇಕಾ ಬೇಕಂತಾರೆ ಸರ್.
ಇದೊಂದ್ ಮ್ಯಾಜಿಕ್. ಹ್ಮ್ ಹ್ಮ್
ಆ ಟೈಮ್ನಾಗ ನಾವು ಅವ್ರಿಗೆ ಪ್ರಿಂಟ್ ಹಾಕಿ ಕೊಟ್ಟಿವಿ ಸರ್.
ಹ್ಮ್ ಸರ್, ತಮ್ದು ಎಷ್ಟು ವರ್ಷ ಸರ್ವಿಸ್ ಇಲ್ಲಿ?
ಸರ್, ಇಲ್ಲಿ 2 ಇಯರ್ಸ್ ಸರ್ ನಾ ಇಲ್ಲಿ ಮಾಡಕತ್ತಿ ಸರ್ ಇವಾಗ.
ಹ್ಮ್ ಹ್ಮ್
ಮೊದ್ಲು ಕೊಪ್ಪಳ ಸರ್, ಆಮೇಲೆ ಇಲ್ಲೇ ಕುಷ್ಟಗಿಯಲ್ಲಿ ಒಂದ್ ಸ್ವಲ್ಪ ದಿನ ಮಾಡಿದೀನಿ ಸರ್.
ಹ್ಮ್ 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 ಓಕೆ ಓಕೆ ಓಕೆ.
ಆಮೇಲೆ ಇವಾಗ ಇಲ್ಲಿ ಮಾಡಕತ್ತೀನಿ ಸರ್. ಒಂದ್ ದಿವಸ ಕುಕ್ನೂರಲ್ಲಿ ಮಾಡಿದೀನಿ ಸರ್, ಇವಾಗ ಇಲ್ಲಿ ಮಾಡಕತ್ತೀವಿ.
ಹಾಂ, ಸರಿ, ಈಗ ಜನರ ಜಾತ್ರೆ ಬಗ್ಗೆ, ಆಮೇಲೆ ಫ್ಯಾನ್ಸ್, ಈ ನಟರ ಬಗ್ಗೆ ಹಾಕಂತ ಬರ್ತಾರ, ಈ ತರ ಎಲ್ಲ ಇರ್ತಾವಲ್ಲ, ಅದು ಸನ್ನಿವೇಶ ಹೆಂಗಿರ್ತಾವ ಅದ್ರ ಬಗ್ಗೆ ಹೇಳ್ರಿ ನಮ್ಗೆ.
ಹಾ ಸರ್. ಹಾ ಸರ್. ಸರ್,
ಈಗ ತತ್ ಬರ್ರಿ, ತತ್ ಇಲ್ಲಿ ಬೆಳಕ್ ಬೀಳತ್ತ, ಇಲ್ಲಿ ಬರ್ರಿ ಇಲ್ಲಿ. ಹಾ.
ಇವಾಗ ಒಂದ್ 5-6 ಜನ ಬಂದಿರ್ತಾರ ಸರ್.
ಹ್ಮ್
ಅದರಲ್ಲಿ ಸುದೀಪನ್ ಫ್ಯಾನ್ ಒಬ್ರು ಇರ್ತಾರ, ಒಬ್ರು ದರ್ಶನ್ ಫ್ಯಾನ್ ಇರ್ತಾರ, ಆಮೇಲೆ ಒಬ್ರು ಗಣೇಶನ್ ಫ್ಯಾನ್ ಇರ್ತಾರ, ಒಬ್ರು ರಾಜ್ಕುಮಾರ್ ಫ್ಯಾನ್ ಇರ್ತಾರ, ಒಬ್ರು ಶಿವರಾಜ್ ಕುಮಾರ್ ಪುನೀತ್ ಫ್ಯಾನ್ ಇರ್ತಾರ ಸರ್.
ಹ್ಮ್ ಹ್ಮ್
ಇಲ್ಲಿ ಬಂದ್ ಹೊತ್ನಾಗ ಇಲ್ಲಿ ಅವರು ಮೊದ್ಲೇ ಅಲ್ಲೇ ಡಿಸೈಡ್ ಮಾಡಿ ಬಂದಿರಲ್ಲ ಸರ್.
ಹ್ಮ್
ಇಲ್ಲಿ ಅಂಗಡಿ ಬಂದ್ಮ್ಯಾಗ ಡಿಸೈಡ್ ಮಾಡ್ತಾರ ನಾವ್ ಯಾರ್ದ ಹಾಕ್ಸ್ಬೇಕಂತಂದೇಳಿ. ಆಮೇಲೆ ಕೆಲವೊಂದು ಸಂದರ್ಭದಲ್ಲಿ ಅವ್ರವ್ರೊಳಗ ಜಗಳ ಆಗಿ ಏನು ಪ್ರಿಂಟ್ ಹಾಕ್ಸ್ಲಾರ್ದೆ ಹೋಗಿದ್ದನ್ನು ಉಂಟು ಸರ್.
ಒಳ್ಳೆ ದೇವ್ರ ಹಿಂಗಾಗ್ಯಾವು.
ಹಿಂಗ ಆಗ್ಯಾವ ಸರ್.
ಅಯ್ಯೋ ದೇವ್ರ, ಯಾಕಂದ್ರೆ ಅವ್ರಿಗೆ ಲೈಕ್ ಆಗಲ್ಲ ಅದು.
ಸರ್, ಅದ್ರಲ್ಲಿ ಏನ್ ಲೈಕ್ ಆಗಲ್ಲ ಸರ್ ಈಗ.
ಹ್ಮ್
ಆಮೇಲೆ ಮತ್ತೆ ನಾವು ಆ ಟೈಮ್ದಾಗ ನಾವೇನ್ ಹೇಳ್ತೀವಿ ಸರ್, ನೋಡ್ರಿ ನೀವ್ ಏನೇ ಡಿಸೈಡ್ ಮಾಡಾಗಿದ್ರೆ ಹೊರಗಡೆ ಹೋಗ್ರಿ, ಅಲ್ಲಿ ಡಿಸೈಡ್ ಮಾಡ್ಕೊಂಡು ಇಲ್ಲಿ ಬಂದ್ ನಮ್ಗೆ ಹೇಳ್ರಿ, ಯಾಕಂದ್ರೆ ನಾವ್ ಇಲ್ಲಿ ಕೆಲಸ ಮಾಡ್ತಿರ್ತೀವಲ್ಲ ಸರ್, ಡಿಸ್ಟರ್ಬ್ ಆಗುತ್ತೆ ಡಿಸ್ಟರ್ಬೆನ್ಸ್ ಆಗುತ್ತೆ ಅನ್ನೋ ಒಂದು ಉದ್ದೇಶಕ್ಕೆ ಸರ್ ಆ ತರ ಹೇಳಿ ಅವ್ರಿಗೆ.
ಹ್ಮ್ ಹ್ಮ್ ಡಿಸ್ಟರ್ಬೆನ್ಸ್ ಆಗತ್ತಾ? ರೆಡಿ ರೆಡಿ. ಈ ತರನು ಹಾಕವು.
ಈ ತರನ ಹಾಕವ್ ಸರ್, ಈ ತರನ ಹಾಕವ್ ಸರ್.
ಹ್ಮ್ ಹ್ಮ್ ಅವ್ರ ಜಾತ್ರೆ ಹಬ್ಬ ಹರಿದಿನದೊಳಗ ಹಾಕ್ಸ್ಕೊಳಕ ಬರ್ತಾರೆ.
ಅವರು ಇಲ್ಲಿ ಪ್ರಿಂಟ್ ಹಾಕ್ಸಕ ಬಂದ್ರ ಬಾಳ ಖುಷಿಯಿಂದ ಇರ್ತಾರ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ಇಲ್ಲಿ ಟಿ ಶರ್ಟ್ ಪ್ರಿಂಟಿಂಗ್ ಮಾಡ್ತೀವಿ sir, high quality T shirt.
T shirt printing.
T shirt ಕೂಡ ನಾವು ಪ್ರಿಂಟಿಂಗ್ ಮಾಡ್ತೀವಿ ಸರ್. ಟಿ ಶರ್ಟ್ ಮಷಿನ್ ಆ ಕಡೆ ಇದೆ ಸರ್.
ಹ್ಮ್ ಹ್ಮ್ ಓಕೆ, ಅದ್ರ ಬಗ್ಗೆ ಆಮೇಲೆ ನೋಡೋಣ.
ಹೈ ಕ್ವಾಲಿಟಿ ಪ್ರಿಂಟಿಂಗ್ ಮಾಡ.
ಈಗ ಇದು ಫ್ಲೆಕ್ಸಿನ ಬಗ್ಗೆ ಹೇಳ್ರಿ ನಂಗೆ.
ಹಾ ಸರ್. ಹಾ ಸರ್, ಈಗ ಫ್ಲೆಕ್ಸ್ ಈಗ ನೋಡ್ರಿ, ಬ್ಯಾನರ್ ಹಾಕ್ಸಕ್ ಬಂದ ಸರ್, ಅವರು ಪೋಸ್ಟರ್ ಹಾಕ್ಸಕ್ ಬರ್ಲಿ, ಬ್ಯಾನರ್ ಹಾಕ್ಸಕ್ ಬರ್ಲಿ ಸರ್, ಏನ್ ಮಾಡ್ಬಿಡ್ತಾರ ಸರ್, ಅಲ್ಲೇ ಎಲ್ಲವನ್ನು ಮ್ಯಾಟ್ರ್ ಅಲ್ಲೇ ರೆಡಿ ಮಾಡ್ಕೊಂಡ್ ಬಂದಿರಲ್ಲ ಸರ್ ಅವ್ರು.
ಇದ ಹ್ಮ್ ಹ್ಮ್ ಓ, ಇಲ್ಲಿ ಬಂದು ರೆಡಿ ಮಾಡಕ್ ಪ್ರಯತ್ನ ಮಾಡ್ತಾರ.
ಇಲ್ಲಿ ಬಂದು ರೆಡಿ ಮಾಡ್ತಾರೆ ಸರ್.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಬಂದು ಅವ್ರಿಗೆ ಫೋನ್ ಹಚ್ಚಿ ಕೇಳೋದು, ಇವ್ರ ಫೋನ್ ಹಚ್ಚಿ ಕೇಳೋದು, ಈ ತರ ಮಾಡ್ತಾರಲ್ಲ ಸರ್.
ಹ್ಮ್
ಹಂಗಾಗಿ ನಮಗ್ ಕೆಲಸ ಮಾಡಕ್ ಅಲ್ಲಿ ಒಂದ್ ಸ್ವಲ್ಪ ತೊಂದರೆ ಆಗತ್ತಾ, ಅದು ಲೇಟ್ ಏನ್ ಆಗುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಅವರು ಅಡ್ವಾನ್ಸ್ ಎಲ್ಲ ರಿಟರ್ನ್ ಮಾಡ್ಕೊಂಡ್ ಬಂದಿದ್ರಂದ್ರ ನಮ್ಗೆ ಏನೂ ತೊಂದರೆ ಆಗಲ್ಲ ಸರ್.
ಹ್ಮ್ Okay okay.
ಓಕೆ ಸರ್, ಮತ್ತೆ ಈಗ ಏನ್ ಬೇರೆ ಏನ್ ತೋರಿಸ್ತೀರಿ?
ಸರ್, ಈಗ ನಮ್ಮ ಸಿಬ್ಬಂದಿ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ ಸರ್.
ಬರ್ರಿ.
ನಾವು ಕನಿಷ್ಠ ಇಲ್ಲಿ 4ರಿಂದ 5 ಜನ ಕೆಲಸ ಮಾಡ್ತೀವಿ ಸರ್.
ಹ್ಮ್ ಹ್ಮ್
ಇವರು ಸುಧಾಕರ್ ಅಣ್ಣ ಅಂತ ಹೇಳಿ ಸರ್. ಇವರು ಅಗ್ದಿ
ಹ್ಮ್ ಆ ಕಡೆ.
ಅಗ್ದಿ ಫಾಸ್ಟ್ ಆಗಿ DTP ಮಾಡ್ತಾರೆ ಸರ್. ಇವರು DTP ಮಾಡಿ ಈ ಕಸ್ಟಮರ್ ಬರ್ತಾರಲ್ಲ ಸರ್, ಅವರು ಬಹಳ ಅವಸರ ಮಾಡ್ತಾರೆ.
ಹ್ಮ್ ಹ್ಮ್
ಇಲ್ಲ ನಮಗ 2 ಅವರ್ಸ್ ಅಲ್ಲಿ 1 ಅವರ್ ಅಲ್ಲಿ ಅರ್ಜೆಂಟ್ ನಮಗ್ ಪ್ರಿಂಟ್ ಬೇಕು, ಇಲ್ಲ ಇವತ್ತೆಲ್ಲ ಮ್ಯಾಟ್ರ್ ಎಲ್ಲ ಫೈನಲ್ ಮಾಡಿದ ತಕ್ಷಣ ಸೊ ಇನ್ನೂ ಒಂದ್ ತಾಸ್ನ್ಯಾಗ ನಮಗ್ ಅರ್ಜೆಂಟ್ ಪ್ರಿಂಟ್ ಬೇಕು ಅನ್ನೋ ಒಂದು ಸಂದರ್ಭದ ಸಗ ಹಂಗಾಗಿ ಇವರು ಫಾಸ್ಟ್ ಇರೋದ್ರಿಂದ ಸರ್ ನಾವು ಇವ್ರಿಗೆ DTP ಮಾಡಕ್ ಹಚ್ತೀವಿ ಸರ್.
ಪ್ರಿಂಟ್ ಬೇಕು. ಓಕೆ ಸರ್, ನಮಸ್ಕಾರ ಸರ್.
So
ನಮಸ್ಕಾರ. ಹಾ, ಇವರು full heavy speed worker.
heavy speed worker sir.
ಹಾ ಹಾ
ಇವರೇ DTP ಮಾಡಿ ಸೊ ಇವರೇ ಮಾಸ್ಟರ್ ತೆಗೆದು ಇವರೇ ಮತ್ತೆ ಆಫ್ಸೆಟ್ ಪ್ರಿಂಟ್ ಅನ್ನು ಇವರೇ ಓಡಿಸೋದು ಸರ್, ಇವರೇ ರನ್ನಿಂಗ್ ಮಾಡ್ತಾರೆ ಸರ್.
ಇವರೇ ಓಡಿಸ್ತಾರ. ನೀವು ಫ್ಲೆಕ್ಸ್ ನೋಡ್ಕೋತೀರಿ, ಒಬ್ಬೊಬ್ರು ಒಂದೊಂದು ಮಾಡ್ತೀರಿ ಇಲ್ಲಿ.
ನಾವು ಒಬ್ಬೊಬ್ರು ಒಂದೊಂದ್ ಮಾಡ್ತೀವಿ ಸರ್. ನಾವು ಫ್ಲೆಕ್ಸ್ ನಾವು ನೋಡ್ಕೊಂತೀವಿ ಸರ್, ಮತ್ತೆ ಡಿಜಿಟಲ್ ವರ್ಕ್ ಎಲ್ಲ ನಾನ್ ಮಾಡ್ತೀನಿ ಸರ್.
ಹಾ ಹಾ
ಇವರು digital work plus offset work ಎಲ್ಲವನ್ನ ಮಾಡ್ತಾರೆ ಸರ್.
ಹ್ಮ್
ಆಮೇಲೆ ಬ್ಯಾನರ್ ಅನ್ನು ನೋಡ್ಕೊಂತೀವಿ ಸರ್. ಈ ಕಸ್ಟಮರ್ ಈಗ ಬಂದ ತಕ್ಷಣ ಈಗ ಇವ್ರು ಅವ್ರಿಗೆ ಏನ್ ಯಾವ್ದು ಇಷ್ಟ ಆಗುತ್ತಲ್ಲ ಸರ್, ಇದರಲ್ಲಿ ಚಾಯ್ಸ್ ಮಾಡ್ತಾರೆ ಸರ್.
ಹ್ಮ್ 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 ನೀವೆಲ್ಲ ಇದು ತೋರಿಸ್ಬಿಡ್ತೀರ ಅವ್ರಿಗೆಲ್ಲ.
ಮಾಡಿ ನಾವೆಲ್ಲ ತೋರಿಸ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ತೋರಿಸಿದ ತಕ್ಷಣ ಏನಾಗುತ್ತೆ ಸರ್, ಅವ್ರು ತಮಗೆ ಯಾವ ಕಾರ್ಡ್ ಬೇಕಲ್ಲ ಆ ಕಾರ್ಡ್ ಅನ್ನ ಚಾಯ್ಸ್ ಮಾಡ್ತಾರ.
ಚಾಯ್ಸ್ ಮಾಡ್ತಾರ ಅವರು. ಹ್ಮ್
ಚಾಯ್ಸ್ ಮಾಡಿಸಿದ ತಕ್ಷಣ ಏನಾಗುತ್ತೆ ಸರ್, ನಾವು ಅದರಲ್ಲಿ ಯಾವ ಕಾರ್ಡ್ ಚಾಯ್ಸ್ ಮಾಡಿದಾರೆ ಅದನ್ನ ಅಲ್ಲಿ ಓಪನ್ ಮಾಡ್ಕೊಂಡು ಇಮಿಡಿಯೇಟ್ ಆಗಿ DTP ಮಾಡಿದ ತಕ್ಷಣ ನಾವು ಅವ್ರಿಗೆ ಒಂದು ಪ್ರೂಫ್ ಹಾಕಿ ಪ್ರಿಂಟ್ ಕಳಿಸ್ಬಿಡ್ತೀವಿ ಸರ್.
ಪ್ರಿಂಟ್. ಹಾಂ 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 ಓಕೆ ಓಕೆ ಅಂದ ತಕ್ಷಣ ನೀವು ಪ್ರಿಂಟ್ ಕೊಟ್ಬಿಡ್ತೀರಿ.
ಪ್ರಿಂಟ್ ಕೊಟ್ಬಿಡ್ತೀವಿ ಸರ್. ಪ್ರಿಂಟ್ ಅಗದಿ ಫಾಸ್ಟ್ ಸರ್ವಿಸ್ ಸರ್ ಒಟ್ಟ <laughs> ಸರ್.
Okay okay, super work sir ನಿಮ್ದು. ಅಲ್ಲ, ಮತ್ತೆ ಇಲ್ಲಿ ವರ್ಕ್ ಮಾಡ್ಲಿಕ್ಕೆ ಒಂದ್ ನಾಲ್ಕೈದು ಜನ ಇದ್ದೀರಿ ನೀವು, ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡ್ಬಿಡ್ತೀರಿ.
ವರ್ಕ್ ಮಾಡ್ಲಿಕ್ಕೆ ಒಬ್ಬೊಬ್ರು ಕೆಲಸ ಮಾಡ್ತೀವಿ ಸರ್.
ಸೂಪರ್. ಹಂಗ.
ಇಲ್ಲ ಸರ್, ಎಲ್ಲ ದಿನಾಲು ಖುಷಿಯಿಂದ ಕೆಲಸ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಬಂದ ತಕ್ಷಣ ನಾವು ಅಂಗಡಿ ಓಪನ್ ಮಾಡಿ ದೇವ್ರಿಗೆ ದೀಪ ಹಚ್ಚಿ, ಏನ್ ಸರ್, ದೇವ್ರಿಗೆ ದೀಪ ಹಚ್ಚಿ ಕಸ ಹೊಡೆದು ದೀಪ ಹಚ್ಚಿ ಆಮೇಲೆ ಅಂಗಳಕ್ಕೆಲ್ಲ ನೀರ್ ಹೊಡೆದು ಪೂಜೆ ಮಾಡಿ ಆಮೇಲೆ ನಾವು ಕಂಪ್ಯೂಟರ್ ಆನ್ ಮಾಡೋದು ಸರ್.
ಹ್ಮ್ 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 ಹ್ಮ್
ಅಲ್ಲಿವರೆಗೆ ನಾವು ಕಂಪ್ಯೂಟರ್ ಎಲ್ಲ ಆನ್ ಮಾಡಲ್ಲ ಸರ್.
ಏನ್ ಈ ತರ ಭಕ್ತಿ ಸರ್ ನಿಮ್ಗೆ ಇದೊಂದು?
<laughs> ಇಲ್ಲ ಸರ್, ಈಗ ಅಂಗಡಿ ಪೂಜೆ ಮಾಡಿದ್ರೆ ತಾನೇ ಮತ್ತೆ ಗ್ರಾಹಕರು ಬರೋದು ಸರ್.
ಹ್ಮ್
ಗ್ರಾಹಕರು ಬರೋದ್ರಿಂದ ನಾವು ಸಂತೋಷವಾಗಿರ್ತೀವಿ. ನಾವು ಅವ್ರಿಗೆ ಒಳ್ಳೆ ಸರ್ವಿಸ್ ಕೊಟ್ರೆ ಮಾತ್ರ ಅವರು ಸಂತೋಷವಾಗಿರ್ತಾರ, ನಮಗೂ ಆನಂದ ಅನ್ನೋ ಉದ್ದೇಶಕ್ಕೆ ನಾವು ಈ ತರ ಎಲ್ಲ ಮಾಡ್ತೀವಿ ಸರ್.
ಓಕೆ ಸರ್, ನೆಕ್ಸ್ಟ್ ಈಗ ಹಾ
ಸರ್ ನೆಕ್ಸ್ಟ್ ಈಗ ಅವ್ರು ನಮ್ ಕೋ ವರ್ಕರ್ ಸರ್, ಅವ್ರ ನಾನು ನಿಮಗೆ ಪರಿಚಯ ಮಾಡಿ ಕೊಡ್ತಾರೆ ಸರ್.
ಬರ್ರಿ ಹಂಗೆ.
ಇವರು ಟಿ ಶರ್ಟ್ ಪ್ರಿಂಟಿಂಗ್ ಬಗ್ಗೆ ಹೇಳ್ಕೊಡ್ತಾರೆ ಸರ್ ಇವರು.
ಓಕೆ, ಬರ್ರಿ ಹಂಗೆ.
ಅವ್ರ ಹತ್ರ ಅವ್ರ ಬಗ್ಗೆ ತಿಳ್ತಾರೆ ಸರ್.
ಓಕೆ, ನಮಸ್ತೆ ಮೇಡಮ್ ಅವ್ರೆ, ನಮಸ್ತೆ. ಓಕೆ.
ಇದು T shirt printing machine sir ಇದು.
ಹಾಂ
ಸೊ ಇದು ಸ್ಟಾರ್ಟಿಂಗ್ ಒಂದು ಪ್ರಿಂಟಿಂಗ್ ಒಂದು ಪ್ರಿಂಟ್ ಆಗ್ಬೇಕಾರೆ ಸರ್ 1 ಮಿನಿಟ್ ಆರ್ 2 ಮಿನಿಟ್ ಮಾತ್ರ ತಗೊಳತ್ ಸರ್ ಇದು.
ಹ್ಮ್ ಹ್ಮ್ ಹ್ಮ್.
ಸೊ ಒಂದು ಟಿ ಶರ್ಟ್ ಪ್ರಿಂಟ್ ಆದ್ಮೇಲೆ.